ಎಲ್ಲರಿಗೂ ನಮಸ್ಕಾರ ಹಾಗೂ ನಮ್ಮ U K H B tractor YouTube channel ಕೂಡ ಸುಸ್ವಾಗತ ಮತ್ತು ಫೇಸ್ಬುಕ್ ಪೇಜ್ ಕೂಡ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಾಗ ಎರಡು ಟ್ರ್ಯಾಕ್ಟರ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅದ್ರ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಯಾವ ಪಾಸಿಂಗ್ ಅದಾವು ಮತ್ತು ಅವಕ್ಕೆ ಹುಡ್ಡ ಬಂಪರ್ ಐತಿಲ್ಲೋ, ಪೇಪರ್ಸ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ನೇ ಟ್ರ್ಯಾಕ್ಟರ್ ಯಾವುದಪ್ಪ ಅಂದ್ರೆ ಗೆಳೆಯರಿದು John Deere five two zero three S. ಇದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಎಂಟು ಐತಿ. ಕೆ ನಲವತ್ತೊಂಬತ್ತು ಪಾಸಿಂಗ್ ಐತಿ. ಪೇಪರ್ಸ್ ಕೂಡ ಅದಾವ ಅಂತ ಹೇಳ್ಯಾರ. ಮತ್ತು ಈ ಟ್ರ್ಯಾಕ್ಟರ್ಗೆ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಜಾಯಿಂಡ್ರ ಯಾರೇ ಸೆಕೆಂಡ್ ಹ್ಯಾಂಡ್ ತೊಗೊಳೋರ್ದ್ರ ಓಲ್ಡ್ ಮಾಡಲ ಈ ಟ್ರ್ಯಾಕ್ಟರ್ ತೊಗೋಬೋದು. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಅದೇ ರೀತಿ ನಿಮ್ಮವು second hand tractor, trailer, J C B ಮತ್ತು ರಾಶಿ ಮಿಷನು, ಹಾರ್ವೆಸ್ಟರು, ರೆಂಟಿ, ರೋಟಾರ, ಡಬಲ್ ಫಲ್ಟಿ, ನೇಗ್ಲ ಇಂಥವು ಯಾವಾರ ಐಟಮ್ಸ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಈ ವಿಡಿಯೋ ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನೀವು ಟ್ರ್ಯಾಕ್ಟರ್ ತೊಗೋದಿಲ್ರ ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಯೂಸ್ ಆಗಲಿ. ಗೆಳೆಯರದ ಜಾಯಿಂಡರ್ ಟ್ರ್ಯಾಕ್ಟರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಎಂಟು ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಕೆ ನಲವತ್ತೊಂಬತ್ತು ಪಾಸಿಂಗ್ ಐತಿ. ಪ್ರೈಸ್ ಗೆಳೆಯರೆ ಮೂರು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಜಾಯಿಂಡಿಯರ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಗೆಳೆಯರಿದು ಐಸರ ಫೋರ್ ಏಟ್ ಫೈವ್ ಐತಿ. ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ. ಇದು ಕೂಡ ಗಾಡಿ ಕಂಡೀಷನ್ ಐತಿ. ಇದಕ್ಕೂ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಇದು ಕೂಡ ಗಾಡಿ ಲೊಕೇಶನ ಗೋಕಾಕ್ ಅಂತ ಹೇಳ್ಯಾರ. ಗೆಳೆಯ ಗೆಳೆಯರೇ, ಎರಡೂ ಗಾಡಿ ಲೊಕೇಶನ್ ಗೋಕಾಕದಾಗ ಅದಾವ. ತೊಗೊಳೋರ್ದ್ರ ಗೋಕಾಕ್ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಎರಡೂ ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕ್ಕವ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಆನ್ಲೈನ್ ಪೇಮೆಂಟ್ ಯಾಕಪ್ಪ ಅಂದ್ರೆ ಸಾಕಷ್ಟು ಮೋಸ ಆಗತೈತಿ. ಆ ರೀತಿ ನೀವು ಕೂಡ ಮಾಡ್ಕೊಕ್ ಹೋಗ್ಬೇಡ್ರಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೀನಿ. ಅಷ್ಟು ಮೀರಿ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ನಾವೇನು ಜವಾಬ್ದಾರರಲ್ಲ, ಸ್ಪಷ್ಟ ಹೇಳ್ತೀವಿ. ಗೆಳೆಯರಿದು ಐಸರ್ ಮಾತ್ರ ಗಾಡಿ ಕಂಡೀಷನ್ ಐತಿ. ಹುಡ್ಡ ಚಲೋ ಐತಿ. ಟೈರ್ ಕೂಡ ಕಂಡೀಷನ್ ಅದಾವ, ಪೇಪರ್ಸ್ ಅದಾವ. ನೀವು ಐಸರ ಫೋರ್ ಏಟ್ ಫೈವ್ ಯಾರ ಸೆಕೆಂಡ್ ಹ್ಯಾಂಡ್ ಎರಡು ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡು ಮಾಡಲ್ ಹುಡುಕ್ಯಾಡ್ತಾ ಇದ್ರೆ ಈ ಟ್ರ್ಯಾಕ್ಟರ್ ಅವೈಲೇಬಲ್ ಐತಿ. ಗೆಳೆಯರು, ಇದ್ರ ಮ್ಯಾಗ ನಿಮ್ಗೆ ಲೋನ್ ಸಹ ಬೇಕಂದ್ರೆ ಲೋನ್ ಮ್ಯಾಗ ಸಹ ಕೊಡ್ತೇವೆ ಅಂತ ಹೇಳ್ಯಾರ. ಇಲ್ಲಪ್ಪ ಅಂದ್ರೆ ಎಲ್ಲ ಅಮೌಂಟ್ ಕೊಟ್ಟು ತೊಗೋತೀವಿ ಅಂದ್ರೆ ಆ ರೀತಿ ಕೂಡ ತೊಗೋಬೋದು.
ಗೆಳೆಯರಿದು ಐಸರ್ ಟ್ರ್ಯಾಕ್ಟರ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಎರಡು ಲಕ್ಷದ ಗೆಳೆಯರು ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಎಷ್ಟು ಬಂದ್ರೆ ಪ್ರೈಸ? ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಐಸರ್ ಟ್ರ್ಯಾಕ್ಟರ್ ತೊಗೋಬೋದು ಗೆಳೆಯರು. ಈ ವಿಡಿಯೋದಾಗ ಒಂದು ಜಾಯಿಂಡ್ರು, ಒಂದು ಐಸರ್ ಟ್ರ್ಯಾಕ್ಟರ್ ಎರಡು ಹಾಕೀನಿ. ಎರಡು ಥರದ್ದು ಮಾಡಲ, ರೇಟ, ಲೊಕೇಶನ, ಪಾಸಿಂಗ ಹೇಳೀನಿ ನಿಮ್ಗೆ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ಏನೂ ಅರ್ಥ ಆಗಂಗಿಲ್ಲ. ವಿಡಿಯೋ ಸ್ವಲ್ಪ ಕೂತು ಆರಾಮಾಗಿ ವಿಡಿಯೋ ನೋಡಿದ್ರೆ ಎಲ್ಲ ಅರ್ಥ ಆಕೈತಿ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೇನೆ.